ನಮಸ್ತೆ ಸ್ನೇಹಿತರೆ, ಫಿಲ್ಮಿ ನೋಟಕ್ಕೆ ನಿಮಗೆಲ್ಲ ಸ್ವಾಗತ. ಇತ್ತೀಚೆಗೆ ಹೊಸಬರ ಸಿನಿಮಾಗಳು ಜಾಸ್ತಿ ಆಗ್ತಿವೆ ಅನ್ನೋದು ಎಲ್ಲರ ಮಾತು. ಅದರಲ್ಲಿ ಗೆಲುವು ಸೋಲು ಮನ್ನಣೆಯಾಗದೆ ಸಾಕಷ್ಟು ಮಂದಿ ನಿರ್ಮಾಣ ಮಾಡ್ತಾ ಇರೋದು ಚಿತ್ರರಂಗದ ಬೆಳವಣಿಗೆಯಾದ್ರೆ, ಮತ್ತೊಂದೆಡೆ ಚಿತ್ರ ಸಾಲು ಸಾಲು ಸೋತ್ರೆ ಪ್ರೇಕ್ಷಕರನ್ನ ಚಿತ್ರರಂಗಕ್ಕೆ ಕರೆತರೋದು ಕಷ್ಟ ಆಗ್ತದೆ ಅನ್ನುವ ಭಿನ್ನ ಭಿನ್ನ ಅಭಿಪ್ರಾಯಗಳು ಸಹ ಇದೆ. ಆದರೆ ನಿರ್ಮಾಣದ ಸಂಖ್ಯೆಗಳು ಮಾತ್ರ ಏರಿಕೆಯಾಗ್ತವೆ ಹೊರತು ಇಳಿಮುಖವಾಗ್ತಾ ಇಲ್ಲ. ತಾವು ಮಾಡುತ್ತಿರುವ ಕತೆ ವಿಭಿನ್ನ ವಿಭಿನ್ನ ಎನ್ನುವ ಕತೆಗಳಲ್ಲಿ ಈಗ ಮತ್ತೊಂದು ಲವ್ ಸ್ಟೋರಿಯನ್ನ ಹೊತ್ತು ನಿರ್ದೇಶಕ Viresh kambaiahgar ಮುಂದಾಗಿದ್ದಾರೆ. ಈ ಚಿತ್ರವನ್ನ ಸಂಪೂರ್ಣವಾಗಿ ಹೊಸಬರೇ ಮಾಡ್ತಾ ಇದ್ದಾರೆ. ಕತೆಯ ಎಳೆಯನ್ನ ಈಗಲೇ ಹೇಳೋದು ಬೇಡ ಎನ್ನುವ ಚಿತ್ರತಂಡ ಸದ್ದಿಲ್ಲದೆ ತಮ್ಮ ಚಿತ್ರೀಕರಣವನ್ನ ಆರಂಭ ಮಾಡಿದೆ. kambaiahgar ಮೂವೀಸ್ ಲಾಂಛನದಲ್ಲಿ ನಿರ್ಮಾಣವಾಗ್ತಾ ಇರುವ ಈ ಚಿತ್ರಕ್ಕೆ ಸ್ವಪ್ನಲೋಕ ಎಂಬ ಶೀರ್ಷಿಕೆಯನ್ನ ಇಟ್ಟು ಅಕ್ಟೋಬರ್ ತಿಂಗಳಲ್ಲಿ ರಾಯಚೂರಿನ ನಂದೀಶ್ವರ ದೇವಸ್ಥಾನದಲ್ಲಿ ಮುಹೂರ್ತವನ್ನ ಆಚರಿಸಿಕೊಂಡು ಪ್ರೀತಿಯ ಕಥೆಯನ್ನ ಹೇಳಲು ಹೊರಟಿದ್ದಾರೆ. ರಾಯಚೂರಿನ ಸುತ್ತಮುತ್ತಲಲ್ಲಿ ಈಗಾಗಲೇ ಚಿತ್ರೀಕರಣವು ಆರಂಭಗೊಂಡಿರುವ ಈ ಚಿತ್ರಕ್ಕೆ ರಘೋತ್ತಮ್ ಸಂಗೀತವನ್ನ ನೀಡಲಿದ್ದು, ನಿರ್ಮಾಣ, ನಿರ್ದೇಶನ ಹಾಗೂ ಕಲಾವಿದರಾಗಿ Viresh kambaiahgar ನಟರಾಗಿಯೂ ಈ ಚಿತ್ರದಲ್ಲಿ ಅಭಿನಯಿಸುತ್ತಿದ್ದಾರೆ. ಚಿತ್ರದಲ್ಲಿ Viresh kambaiahgar ಸೇರಿದಂತೆ ಅನ್ನಪೂರ್ಣ, Raju, Ramesh jaalibenchi ಮುಂತಾದವರು ಅಭಿನಯಿಸಿದ್ದಾರೆ. ಚಿತ್ರೀಕರಣದ ಹಂತದಲ್ಲಿರುವ ಈ ಲವ್ ಸ್ಟೋರಿ ಯಾವ ಸ್ವಪ್ನಲೋಕವನ್ನ ತೋರಿಸುತ್ತದೆಯೋ ಗೊತ್ತಿಲ್ಲ. ಆದರೆ ಸಮ್ಮರ್ನಲ್ಲಿ ತಮ್ಮ ಚಿತ್ರದ ಫಸ್ಟ್ ಲುಕ್ ಮತ್ತು ಟೀಸರ್ ಅನ್ನ ಬಿಡುಗಡೆಯನ್ನ ಮಾಡಲಾಗುವುದಾಗಿ Filmy nota ಯೂಟ್ಯೂಬ್ನೊಂದಿಗೆ ಮಾಹಿತಿಯನ್ನ ಹಂಚಿಕೊಂಡಿದೆ. ಸ್ವಪ್ನಲೋಕವನ್ನ ತೋರಿಸಲು ಮುಂದಾಗಿರುವ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ, ಹೊಸಬರು ಬೆಳೆಯಲಿ, ಹೊಸತನ ತರಲಿ, ಚಿತ್ರರಂಗವನ್ನ ಮತ್ತಷ್ಟು ಉತ್ತುಂಗಕ್ಕೆ ಕೊಂಡೊಯ್ಯಲಿ ಎಂಬುದೇ ನಮ್ಮ ಆಶಯ. ಮತ್ತೊಂದು ಸಿನಿಮಾ ಮಾಹಿತಿಯನ್ನ ಹೊತ್ತು ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಇದುವೇ Filmy nota.